ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ವೃದ್ಧಾಪ್ಯ ಜೀವನದ ಅನುಭವ ಹಂಚಿಕೆ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ Bankavadi ಗ್ರಾಮದ ಶ್ರೀಯುತ Puttaswamappa. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನ ತಿಳಿದು ಬರೋಣ. ತಾತ, ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯವಾದ ಸ್ವಾಗತ.
ಸುಸ್ವಾಗತ.
ನಿಮ್ ಪರಿಚಯ ಮಾಡ್ಕೊಡಿ ತಾತ.
ನಮ್ಮ ಹೆಸರು BM Puttaswamappa ಅಂತ. ನಾನು ಹಿಂದೆ Bankavadi ಗ್ರಾಮದಲ್ಲಿ ಬಿಡುಗಲಿ ವಾಸವಾಗಿದ್ದದ್ದು. ಹುಟ್ಟೋದೆಲ್ಲ ಬಿಡುಗಲು, ಬೆಳೆದದ್ದು Bankavadi ಗ್ರಾಮ.
ಹ್ಮ್
ಅದರಲ್ಲಿ ನಾವು ಜೀವನ ಕಳೀತಿದ್ದು.
ಹ್ಮ್
ಭಾಳ ಕಷ್ಟವಾಗಿ ಜೀವನ ಮಾಡಿದ್ದೀವಿ.
ಹ್ಮ್
ನಮಗೆ ಐದು ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. ಅವರು ಚೆನ್ನಾಗಿ ಸ್ವಲ್ಪ ಓದಾರ, ಕೆಲವ್ರು ಗಂಡು ಮಕ್ಕಳು ಕೆಲವ್ರು ಓದಾರ, ಕೆಲವ್ರು ಓದಿಲ್ಲ.
ಹ್ಮ್ ಹ್ಮ್
ಎಲ್ಲ ಅಗ್ರಿಕಲ್ಚರ್ ಎಲ್ಲ ಆರಂಭ ಮಾಡ್ತಾವ್ರೆ.
ಹ್ಮ್
ಅವ್ರಿಗೆ ಒಳ್ಳೆ ನಡತೆಯಲ್ಲಿ ನಡ್ಕೊಂಡು ಹೋಗ್ಯಪ್ಪ, ಕೆಟ್ಟ ನಡವಳ್ಕ ಮಾತ್ರ ಬೇಡ.
ಹ್ಮ್
ಆ ದೇವ್ರ ಮೆಚ್ಚ ಮಟ್ಟಿಗೆ ನಡ್ಕೊಂಡು ಕಾಲ ಕಳಿಬೇಕು. ಇವನ್ ಕಾಲ ಅಷ್ಟು ಸುಲಭವಲ್ಲ.
ಹ್ಮ್
ನೀವು ಚೆನ್ನಾಗಿದ್ದರೆ ನಾವು ಸತ್ರು ನಮ್ಮ ಆತ್ಮಕ್ಕೆ ಶಾಂತಿ ಒಂದು ಇದು ಸಿಗ್ತದೆ ಅಂತ ಹೇಳಿ ಮಕ್ಕಳಿಗೆಲ್ಲ ಬುದ್ಧಿ ವಿವೇಕ ಹೇಳ್ತಾ ಇವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಅವ್ರ ಮನಸ್ಸಲ್ಲಿ ಏನಿದೆಯೋ, ಏನು ಕತೆಯೋ, ಅವ್ರ ನಡವಳಿಕೆ ಏನು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್
ನಾವು ಸಾಯ ಗಂಟ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ಮಕ್ಕಳು ಚೆನ್ನಾಗಿದ್ದಾರೆ, ಸೊಸೆರು ಚೆನ್ನಾಗಿದ್ದಾರೆ.
ಹ್ಮ್ ಅಂದ್ರೆ ನಿಮ್ದು ಕೂಡು ಕುಟುಂಬ ಅಂತಾನೆ ಹೇಳ್ಬೋದು.
ಅವರು ಚೆನ್ನಾಗಿ ಕೂಡು ಕುಟುಂಬ ಹೌದು.
ಹ್ಮ್ ನಿಮ್ಗೆ ಎಷ್ಟು ವರ್ಷ ತಾತ ಇವಾಗ?
ನಮಗೆ 82 ವರ್ಷ ಆಗಿದೆ.
82 ವರ್ಷ. ಹ್ಮ್
82 ವರ್ಷ ನಮ್ಮ ಮೇಲೆ ದಾಟ್ತಾ ಇದೆ.
ಹ್ಮ್
ಆದರೆ ನಮಗೂ ಇನ್ನೇನ ವಯಸ್ಸ ಇದಾಯ್ತಾಯ್ತಾ ಬತ್ತು.
ಹ್ಮ್
ನೆಕ್ಸ್ಟ್ ಎಷ್ಟು ದಿವಸ ಇರ್ತೀವೋ ಇರಲು. ನಮಗೆ ಶುಗರ್ ಕಾಯಿಲೆ ಇದೆ, BP ಇದೆ, ಶುಗರ್ ಇದೆ, ಆಮೇಲೆ ಫೈಲ್ಸ್ ಇದೆ, 3 ಕಾಯಿಲೆ ಇದೆ.
ಹ್ಮ್
ಅದರಲ್ಲಿ ಎಷ್ಟು ಯಾವತ್ತಿನಲ್ಲಿ ಏನಾಯ್ತು ಅನ್ನೋದು ನಾವು ಹೇಳೋಕ್ಕೆ ಸಾಧ್ಯವಿಲ್ಲ.
ಹ್ಮ್
ಆದರೆ ಈಗಿನ ಮಟ್ಟಿಗೆ ಚೆನ್ನಾಗಿದ್ದೀವಿ, ಆರೋಗ್ಯವೇ.
ತಾತ, ನೀವು ಬಾಲ್ಯ ಜೀವನ ಹೇಗಿತ್ತು ತಾತ?
ನಾವು ಬಾಲ್ಯ ಜೀವನ ಭಾರಿ ಚೆನ್ನಾಗಿತ್ತು.
ಹ್ಮ್
ನೇಗಿಲು ಕಟ್ಕೊಂಡು ವ್ಯವಸಾಯ ಮಾಡ್ತಿದ್ದೋ. ಈಗೆಲ್ಲ ಟ್ಯಾಕ್ಟ್ರು, ಪ್ರತಿಯೊಂದಕ್ಕೂ ಟ್ಯಾಕ್ಟ್ರು, ಮಿಷನ್ನು ಅದು ಇದು ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಕಷ್ಟ ಬೀಳ್ತಾಯಿಲ್ಲ ಜನಗಳು, ರೈತರು ಸುಲಭವಾಗಿ ಕೆಲಸ ಮಾಡ್ಕೊಂಡ್ರೆ ಸುಲಭವಾಗಿ ಅವರೇ, ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಅವರೇ.
ಹ್ಮ್ ಹ್ಮ್
ಈಗಿನ ಮಟ್ಟಿಗೇನು ಪರವಾಗಿಲ್ಲ, ಅದ್ರ ಮುಂದೆ ಏನು ಮಾಡ್ತಾರೋ ಅದನ್ನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ನೀವು ಎಷ್ಟು ವರ್ಷದಿಂದ ನೀವು ಆರಂಭ ಮಾಡ್ತಿದ್ದೀರಾ?
ನಾವು 1975ನೇ ಇಸ್ವಿಲಿ ಆರಂಭ ಸ್ಟಾರ್ಟ್ ಮಾಡ್ದದು, 75ರಲ್ಲಿ.
ಹ್ಮ್
ಇವಾಗಲೇ ಇಲ್ಲಿಗಂಟು ನಾವು ಆರಂಭದಲ್ಲೇ ಜೀವನ ಕಳೆದ ಜನ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಚೆನ್ನಾಗಿ ಇಟ್ಕೊಂಡಿವಿ, ಬುದ್ಧಿವಂತಿಕೆ ಅವರ, ಅವ್ರು ಯಾವ ಕಷ್ಟ ತೊಂದರೆಗಳು ಯಾವುದೂ ನಾವು ಕೊಟ್ಟಿಲ್ಲ, ಚೆನ್ನಾಗಿದ್ದಾರೆ, ನಮ್ಮ ಕಂಡ್ರು ಚೆನ್ನಾಗವ್ರೆ.
ಹ್ಮ್
ಆದರೆ ಅವರು ಮುಂದೆ ನಮ್ಗೆ ಏನು ಮಾಡ್ತಾರೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಈಗ ನಿಮ್ಗೆ ಜಮೀನ್ ಇದೆಯಾ? ಎಷ್ಟು ಜಮೀನಿದೆ?
ಜಮೀನು ಒಂದು ಆಳಿಗೆ 5 ಜನಕ್ಕೂ 4-4 ಎಕರೆ ಜಮೀನು ಕೊಟ್ಟಿದ್ದೀನಿ.
ಹ್ಮ್
ಮಾಡ್ಕೊಂಡು ಹೋಯ್ತಾ ಅವರ ಉಳುಮೆ ಎಲ್ಲ ಸಂಪಾದನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವಾಗ ಆವಾಗ
ಅವಾಗ ನೀವು ಏನೇನ್ ಬೆಳೆಗಳನ್ನ ಬೆಳೀತಾ ಇದ್ರಿ?
ನಾವು ಹತ್ತಿ ಬೆಳೆಯನ್ನು ಬೆಳೀತಾ ಇದ್ದೋ.
ಹ್ಮ್
ಒಟ್ಟಿನಲ್ಲಿದ್ದಾಗ ನಾವು ಒಂದು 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 ಲೋಡ್ ಹತ್ತಿ ಕೊಡ್ತಾಯಿದ್ದೋ.
ಹ್ಮ್
ನಾವು ಒಟ್ಟು ಸ್ವಲ್ಪ ಇದ್ದಾಗ ಎಲ್ಲ ಡಿವೈಡ್ ಕೊಟ್ಬಿಟ್ಟಿದ್ದೀನಿ ಮಕ್ಕಳಿಗೆಲ್ಲ.
ಹ್ಮ್
ಇವೇ ಡಿವೈಡ್ನಲ್ಲೂ ಒಂದು ಲೋಡ್ ಹತ್ತಿ ಎಲ್ಲ ಪ್ರತಿಯೊಬ್ಬರು ಹತ್ತಿನೇ ಬೆಳೀತೇವೆ.
ಈಗಲೂ ಹತ್ತಿನೇ ಬೆಳೀತಾ ಇದ್ದೀರಾ? ಕಾಳು ಕಡ್ಡಿ ಏನು ಬೆಳೆಯಲ್ವಾ ತಾತ?
ಆಮ್ಯಾಕೆ ಹುರುಳಿ ಬೆಳತೀವಿ, ಅವರೆ ಬೆಳತೀವಿ. ಆದರೆ ಈಗ ಆನ ರೂಟಿ ಜಾಸ್ತಿಯಿಂದ ಹೋದ ವರ್ಷದಿಂದ ಎಲ್ಲ ಕಡಿಮೆ ಆಗ್ಬಿಟ್ಟದೆ.
ಹ್ಮ್
ಈ ಗೇಲು ಅನ್ನೋದು ಬಂದ್ಬಿಟ್ಟದೆ ಇವಾಗೆಲ್ಲ. ಗೇಲು ಬೆಳತೇವೆ, ಪ್ರತಿಯೊಂದಕ್ಕೂ ನಮ್ಗೆ ವ್ಯವಸ್ಥೆ ಮಾಡ್ಕೊಂಡು ಹೋಯ್ತಾವ್ರ ಮಕ್ಕಳು.
ಹ್ಮ್ ಹ್ಮ್
ಇದರದ್ದು ಏನು ತೊಂದರೆ ಇಲ್ಲ.
ಆಗಿನ ಕೃಷಿ ಪದ್ಧತಿ ಹೇಗಿತ್ತು? ಇವಾಗ ಅಂದ್ರೆ ಇವಾಗ ಯಂತ್ರೋಪಕರಣಗಳೆಲ್ಲ ಬಂದಿದೆ, ಆಗ ನೀವು ತುಂಬಾ ಕಷ್ಟಪಟ್ಟಿದ್ದೀರಾ.
ಕಷ್ಟಪಟ್ಟಿದ್ದಾರೆ, ಆಗ ಕಷ್ಟ ಬೀಳ್ತಿದ್ದು, ಇವಾಗ ಸಲೀಸಾಗಿ ಕೆಲಸ ಮಾಡ್ಕೊಂಡು ಹೋಯ್ತಾವ್ರ.
ಹ್ಮ್ ಆಗ ಏನೇನ್ ಸವಾಲುಗಳನ್ನ ಸಮಸ್ಯೆಗಳನ್ನ ಎದುರಿಸಿದ್ದೀರಾ?
ಯಂತ್ರೋಪಚಾರಗಳು ಅವಾಗ ಏನೇ ಬಂದರೂ ನಾವು ಧೈರ್ಯವಾಗಿ ಮುನ್ನುಗ್ಗಿ ಕೆಲಸ ಮಾಡ್ತಾಯಿದ್ದೆವು. ಆರಂಭ ನೇಗಿಲು ಕಟ್ಟಿ ಆರಂಭ ಮಾಡ್ತಾಯಿದ್ದೆವು.
ಯಾಕೆಂದ್ರೆ ನೀವು ಆರಂಭ ಮಾಡ್ಬೇಕಾದ್ರೆ ಇವಾಗ
ಎಲ್ಲ ಟ್ಯಾಕ್ಟ್ರಿಗಳು ಈಗ ಪ್ರತಿಯೊಂದಕ್ಕೂ
ಮೊದ್ಲು ನೀವು ಎತ್ತ ಮೂಲಕ ನೀವು ಉಳುಮೆ ಮಾಡ್ತಾ ಇದ್ರಿ.
ಉಳುಮೆ ಮಾಡ್ತಿದ್ದೆವು.
ಇವಾಗೆಲ್ಲ ಟ್ರ್ಯಾಕ್ಟರ್ ಎಲ್ಲ ಬಂದಿದೆ.
ಟ್ಯಾಕ್ಟ್ರು, ಯಂತ್ರೋಪಕರಣಗಳು ಬಳಕೆ, ಕೊಯ್ಲು ಗೀಲು ಎಲ್ಲ ಯಂತ್ರೋಪಕರಣಗಳು ಎಲ್ಲ ವ್ಯವಸ್ಥೆ ಮಾಡ್ತಾವ್ರ.
ಹ್ಮ್
ಏನು ಸುಲಭವಾಗಿ ಕೆಲಸ ಮಾಡ್ತಾರೆ, ಪರವಾಗಿಲ್ಲ. ಎಲ್ಲ ಜವಾಬ್ದಾರು ಎಲ್ಲ ನೀರಾವರಿ ಹೌದು, ಮಳೆನೇ ಅವಲಂಬಿಸ್ಕೊಂಡು ಮಾಡ್ತಾಯಿದ್ರು.
ಆಗ ನೀರಾವರಿ ವ್ಯವಸ್ಥೆ ಇರ್ಲಿಲ್ಲ, ಮಳೆನೇ ಅವಲಂಬಿಸಿದ್ರಿ. ಹ್ಮ್
ಇವಾಗೆಲ್ಲ ನೀರಾವರಿ ಪಂಪ್ಸೆಟ್ಗಳು ಎಲ್ಲ ಪಂಪ್ಸೆಟ್ಗಳೆಲ್ಲ ಮಾಡ್ಕೊಂಡವರು ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಅಂತೂ ನಾವೇನು ಪಂಪ್ಸೆಟ್ ಮಾಡಿಲ್ಲ ನಮ್ಮ ಮಕ್ಕಳು, ನಮ್ಮದೆಲ್ಲ ಬರೀ ನೀರಾವರಿಲೇ ವ್ಯವಸ್ಥೆ ಮಾಡ್ತಾಯಿವೆ. ಆದರೆ ಸುಖವಾಗಿ ಜೀವನ ಮಾಡ್ತಾವ್ರೆ, ಯಾವ ತೊಂದರೂ ಇಲ್ಲ ಈಗ.
ಹ್ಮ್
ಯಾವ ತೊಂದರೂ ಇಲ್ಲದಂತೆ ಕೆಲಸ ಮಾಡ್ಕೊಂಡು ಹೋಯ್ತಾವ್ರೆ.
ಯಾಕೆ ತಾತ, ಈಗ ನೀವು ಆಗಿನ ಜೀವನ ಶೈಲಿ ಹೇಗಿತ್ತು, ಇವಾಗ ಹೇಗಿದೆ?
ಜೀವನ ಶಾಲೆ ಆಗ ಚೆನ್ನಾಗಿತ್ತು, ಈಗೂ ಆಗು ಭಾರಿ ಡಿಮ್ಯಾಂಡ್ ಅದ. ಯಾಕೆಂದರೆ ಈ ಕಾಲಕ್ಕೂ ಆ ಕಾಲಕ್ಕೂ ಭಾರಿ ಡಿಮ್ಯಾಂಡ್.
ಏನೇನ್ ಕಂಡು ಬರುತ್ತೆ ಹೇಳಿ?
ಏನು ವ್ಯತ್ಯಾಸಗಳನ್ನು ಎಲ್ಲ ಇವಾಗೆಲ್ಲ ನಾವು ಮಾಡ್ತಿದ್ದ ಕಷ್ಟ ಇವರು ಈಗಿನವ್ರು ಬೆಳಕದ್ದ ನಾವು ಶ್ರಮ ಬೀಳ್ತಾ ಇದ್ದೋ.
ಏನೇನ್ ಕಷ್ಟ ಪಟ್ಟಿದ್ದೀರಾ?
ಆ ಫುಡ್ಡಲ್ಲಿ ಹೆಚ್ಚು ಕಡಿಮೆ ಅದ.
ಆಗಿನ ಫುಡ್ಡು ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಈಗಿನ ಫುಡ್ನಲ್ಲಿ ತಿಂದರೆ ಯಾವ್ಯಾವುದೋ ಕಾಯಿಲೆಗಳು, ಯಾವ್ಯಾವುದೋ ರೋಗಗಳು ಬರ್ತಾವ.
ಹ್ಮ್
ಅವ್ರವ್ರ ಅಕೌಂಟ್ ಹಾಕ್ತಾ
ಆಗಿನ ಫುಡ್ನಲ್ಲಿ ಏನು ತಿಂದರು ಮುದ್ದೆ ತಿಂದ್ಬಿಟ್ರೆ ಆರೋಗ್ಯಕರವಾಗಿ ನಾವು ಕೆಲಸ ಮಾಡೋಕ್ಕೂ ಹುಮ್ಮಸ್ಸು ಬರ್ತಿತ್ತು, ಯಾವುದೊಂದಕ್ಕೂ ಪರವಾಯ್ತಿಲ್ಲ.
ಹ್ಮ್ ಹ್ಮ್
ಇವಾಗ ಫುಡ್ಡು ತಿಂದರೆ ಕೆಲಸ ಮಾಡೋಕ್ಕೆ ಆಗಲ್ಲ, ಮೈ ಕೈ ನೋವು, ಸೇದು ಬಾದಿ, ತೋಳುಗಳು ಬರಲ್ಲ ಈಗಿನ ಫುಡ್ನಲ್ಲಿ.
ಹ್ಮ್ ಹ್ಮ್
ಆಗಿನ ಫುಡ್ಡೇ ಒಂಥರ, ಈಗಿನ ಫುಡ್ಡೇ ಒಂಥರ.
ಹ್ಮ್. ಹಿಟ್ಟು ಸೊಪ್ಪು ತಿಂದ್ರುನುವೆ ಚೆನ್ನಾಗಿರ್ತಿತ್ತು.
ಆ ಸೊಪ್ಪಿನ ಸಾರು, ಸೊಪ್ಪಿನ ಸಾರು ನಲ್ಲಿ ಊಟ ಮಾಡಿ ಮುದ್ದೆ ಊಟ ಮಾಡಿಬಿಟ್ರೆ ಎರಡು ಆಳನ್ನ ಕೆಲಸ ಮಾಡ್ತಾಯಿದ್ರು ಒಂದು.
ಹ್ಮ್ ಹ್ಮ್
ಇವಾಗ ಸೊಪ್ಪಲ್ಲ, ನೀನು ಅಮೃತ ಮಾಡಿದ ವ್ಯವಸ್ಥೆ ಮಾಡಿದ್ರು ಬರೀ ತುಪ್ಪದಲ್ಲಿ ತಿಂದರು ಏನೂ ಶಕ್ತಿ ಕಡಿಮೆ, ಏನೋ ಬಲ ಸಾಲ.
ಹ್ಮ್ ಹ್ಮ್. ಆಗ ಸೌದೆ ಒಲೆಯಲ್ಲಿ ಮಡಿಕೆಲೆಲ್ಲ ಅಡ್ಗೆ ಮಾಡ್ತಿದ್ರು, ಇವಾಗೆಲ್ಲ ಸ್ಟವ್ ಬಂದಿದೆ.
ಸೌದೆಲ್ಲ ಮಾಡ್ತಿದ್ದೋ. ಈಗ ಗ್ಯಾಸ್ಗಳು ಎಲ್ಲ ಗ್ಯಾಸ್ಗಳು ಬಂದವೆ.
ಹ್ಮ್
ಆವಾಗ ಸೌದೆ ಹಚ್ಕೊಂಡು ಹೆಂಗಸ್ರ ಪಾಡು ಹೇಳಕ್ಕೆ ಅಸಾಧ್ಯ.
ಹ್ಮ್
ಈ ಹತ್ತಿ ಕಡ್ಡಿ ಅದು ಇದು ತರಿಸ್ಕೊಂಡು ಅಡುಗೆ ಮಾಡಿ ಉಣಬಡಿಸ್ತಿದ್ರು.
ಹ್ಮ್
ಮಡಿಕೆ ಮುದ್ದೆ ಆ ಕಾಲದಲ್ಲಿ. ಇವಾಗೆಲ್ಲ ಪಾತ್ರ ಚೆಂಬುಗಳು. ನೀರಿನದು ಹೇಳಕ್ಕೆ ಹೋದ್ರೆ ಭಾರಿ ತೊಂದರೆ. ಸುಮಾರು ದೂರದಿಂದ ನೀರು ತರ್ತಿದ್ರು, 1 ಕಿಲೋಮೀಟ್ರ್ ಊರಿಗೂ ಅಲ್ಗೂ 1 ಕಿಲೋಮೀಟ್ರ್ ನೀರು ತಂದು ಅಡುಗೆ ಮಾಡಿ ಮಕ್ಕಳಿಗೆ ಗಂಡಂದ್ರಿಗೆ ಮಾಡ್ತಿದ್ರು.
ಹ್ಮ್ ಹ್ಮ್
ಈಗೇನು ದಂಡಲ್ಲೇ ಮನೆ ದಂಡಲ್ಲೇ ಎಲ್ಲ ಪಂಪ್ ಸೆಟ್ಗಳು, ಎಲ್ಲ ನಲ್ಲಿಗಳು, ಎಲ್ಲ ಪ್ರತಿಯೊಂದು ಮನೆ ಒಳಗೆ ಹೋಯ್ತೆ ನೀರು.
ಅನುಕೂಲ ಎಲ್ಲ ಚೆನ್ನಾಗಿ.
ಹ್ಮ್ ಹ್ಮ್.
ನೀರು ಅರ್ಧ ಕಿಲೋಮೀಟ್ರ್ ಹೋಯ್ತಿದ್ದು, ಅರ್ಧ ಕಿಲೋಮೀಟ್ರ್ ನೀರು ತತ್ತಿ ಅವನ ಅಡಗೆ ಅಡಿ ಪ್ರತಿ ಅಲ್ಲಿಂದೇ ತತ್ತಿದ್ದು.
ಸುಮಾರು ಎಷ್ಟು ದೂರದಿಂದ ನೀರ್ ತಗೋ ಬರ್ತಿದ್ರಿ? ಹ್ಮ್. ಮನೆ ಬಳಕೆಗೆ ಅಡಿಗೆಗೆಲ್ಲ ಸೇರ್ಸಿ ಅಲ್ಲಿಂದನೇ ತಗೋ ಬರ್ತಿದ್ರಿ.
ಬಾವಿಕೆರೆ ಹಳ್ಳ ಎಷ್ಟೊತ್ತಿನಲ್ಲೂ ಆನ ಅಲ್ಲಿ ಆ ಕಾಡಿನಲ್ಲಿ ಈ ಸಾರಿ ಏನೇ ಬಾವಿಕೆರೆಯಲ್ಲಿ ಎಷ್ಟೊತ್ತಿನಲ್ಲಿ ಹಗಲೊತ್ತು ಆನೆ ಹಗಲಲ್ಲಿ ಹೋಗಿ ಆ ಥರ ಇದ್ರೂ ನಾವು ನೀರು ತಂದು ಅಡುಗೆ ಮಾಡಿ ಉಣಬಡಿಸ್ತೀವಿ, ಸಂಪಾದನೆ ಮಾಡಿ ಎದುರಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಅಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ದೀರಾ. ಹ್ಮ್
ಇವಾಗೇನು ಭಾಳ ಸುಲಭ ಮೇಡಮ್, ಏನಂದರೆ ಭಾರಿ ಶ್ರಮ ಬೀಳ್ಬೇಕಾಗಿಲ್ಲ, ಸುಖವಾದ ಕಾಲ ಕಳೀತಾರೆ ಈಗಿನವ್ರಿಗೇನು.
ಹ್ಮ್ ಹ್ಮ್
ಹಾಂ, ಒಳ್ಳೆ ಬಟ್ಟೆ ಹಾಕೋದು ಬಟ್ಟೆ ಕೊಳೆ ಆಗದಂತೆ ಮಾಡ್ತಾವ್ರೆ.
ಹ್ಮ್
ಅವನೊಂದು ಬಾಡಿ ಹಾಕೊಂಡು ಕೆಲಸ ಹಿಡೀತು ಅಂದರೆ ಆಗ ಅಷ್ಟು ಕಷ್ಟ ಏನು ಹೇಳ್ತಾರೆ.
ಹ್ಮ್
ಹಾಂ, ಆ ಬೇವ್ರನ್ನೇ ತೊಳತಿತ್ತಲ್ಲ ಮೈಯಲ್ಲಿ. ಈ 3-3 ದಿವಸ ಸ್ನಾನ ಮಾಡ್ತಾರೆ, ಸ್ವಚ್ಛವಾಗವ್ರ.
ಹ್ಮ್ ಹ್ಮ್
ಮನೇಲೂ ಅಷ್ಟೇ ಭಾಳ ಕ್ಲೀನಾಗಿ ಇಟ್ಕೊಂಡು ಮನೆ ಮಠಲ್ಲೂ ಸುತ್ತ ವರ್ಚರ್ವಾಗಿ ಕೆಲಸ ಸ್ವಚ್ಛವಾಗಿ ಇಟ್ಕೊಂಡಾರ.
ಹ್ಮ್
ಈಗೇನು ಭಾರಿ ಜನಗಳು ಬುದ್ಧಿ ಭಾರಿ ಬುದ್ಧಿ ವಿವೇಕ ಚೆನ್ನಾಗಿ ಬಂದಿದೆ.
ಹ್ಮ್
ಆ ಕಾಲಕ್ಕೂ ಈ ಕಾಲಕ್ಕೂ ಸುಮಾರು ಡಿಪೆಂಡ್ ಅದೆ. ಆ ಕಾಲದಲ್ಲಿ ಈ ಥರ ಕಡ್ಡಿ ಕಸ ಅದು ಇದು ಅಂಡ್ಕೊಂಡು ಇದು ಮಾಡ್ತಿದ್ರು, ಜನಗಳಿಗೆ ಗೊತ್ತಿತ್ತಿಲ್ಲ.
ಹ್ಮ್ ಹ್ಮ್
ಈಗೆಲ್ಲ ತಿಳುವಳಿಕೆ ಬಂದಿದೆ. ನಿಮ್ಮಂತೆಯವ್ರು ಬಂದು ಆಗಾಗ ಹೋಗಾಗಿ ಇದನ್ನು ಜನನಿಧಿ ಅಂತ ಏನೋ ಮಾಡ್ತಾರೆ, ಅದನ್ನು ಮಾಡಿ ಜನಗಳು ಎಷ್ಟೋ ಬುದ್ಧಿ ಕಲ್ತ್ಕೊಬಿಟ್ಟಾರೆ.
ಹ್ಮ್
ಈ ಕಾಲಕ್ಕೂ ಆ ಕಾಲಕ್ಕೂ ಭಾರಿ ಡಿಮ್ಯಾಂಡ್ ಇದೆ.
ಹ್ಮ್
ಪರವಾಗಿಲ್ಲ, ಈ ಕಾಲದಲ್ಲಿ ಜನ ಸ್ವಚ್ಛವಾಗುವವರ, ಸ್ವಚ್ಛವಾಗಿದ್ರು ಅದು ಒಂದೊಂದು ಕಾಯಿಲೆ ಬಂದು ಬಡಿತೆ ಅದ.
ಹ್ಮ್ ಹ್ಮ್. ಏನಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ?
ಏನು ನಮಗೇನಿಲ್ಲ, BP sugar ಇದೆ, ಪೈಲ್ಸ್ ಇದೆ, ಈ ಮೂರು ಬಿಟ್ರೆ ಏನೂ ಇಲ್ಲ.
ಹ್ಮ್ ಹ್ಮ್. ಆರೋಗ್ಯವಾಗಿದ್ದೀರಿ.
ಆರೋಗ್ಯ ನಮ್ಮದೇನಿಲ್ಲ.
ಹ್ಮ್
ನಾನು ಹೆಚ್ಚಿಗೆ ಆವಾಗ ಕೆಲಸ ಮಾಡ್ತಿದ್ದೆ, ಇವಾಗ ಏನು ಕೆಲಸ ಮಾಡೋಕ್ಕಾಗಲ್ಲ, ವಯಸ್ಸು
ಹ್ಮ್. ಈಗ ನೀವು ಆಗ ಹಿಟ್ಟು ಸೊಪ್ಪು ತಿಂದು ಇವಾಗ ಗಟ್ಟಿಯಾಗಿ.
ತಿಂದು ಸ್ವಲ್ಪ ಗಟ್ಟಿ ಇದ್ದು ಆ ಗಟ್ಟಿ ಇವಾಗ ಕಡಿಮೆ ಆಯ್ತಾ ಅದ, ಶಕ್ತಿ ಕಡಿಮೆ.
ಹ್ಮ್ ಹ್ಮ್. ಶಕ್ತಿ ಕಡಿಮೆ ಆಗ್ತಾ ಇದೆ. ಹಾಗೇನೆ ತಾತ, ಈಗ ನೀವು ಅವಾಗ
ಮುದ್ದೆ ತುಪ್ಪ ಅದು ಇದು ಎಲ್ಲ ಚೆನ್ನಾಗಿ ತಿಂದಿದ್ದವರು ನಾವು.
ಹ್ಮ್
ಈ ದನ ಹಸುಗಳು ಕರ ತಿಂದ ತುಪ್ಪ ಆಯ್ತು ಚೆನ್ನಾಗಿ ತಿಂತಿದ್ದು.
ಹ್ಮ್
ಆದರೆ ಈ ಕಾಲದಲ್ಲಿ ತುಪ್ಪ ಸಿಕ್ಬೇಕಾದ್ರೆ ಭಾರಿ ಕಷ್ಟ ಜನಗಳು. ಅದೆಂಥದ್ದು ಆ ಅಂಗಡಿ ತುಪ್ಪ ಅಂತ ಅಂದ್ಬಿಡೋದು, ತಿನ್ನೋದು.
ಹ್ಮ್.
ಅದೇನು ಸಹ ಮೇಡಮ್, ಏನು ಎಣ್ಣೆ ತಿಂದರು ಒಂದೇ, ಅದು ತುಪ್ಪ ತಿಂದರು ಒಂದೇ.
ಹೌದು. ಹ್ಮ್. ಆಗಷ್ಟೇ ಚೆನ್ನಾಗಿ ಶುದ್ಧ ತುಪ್ಪ ಸಿಗ್ತಾ ಇತ್ತು.
ಆಗ ತುಪ್ಪ ತಿಂದುಬಿಟ್ರೆ ಕೈಯೇ ಮೂಸೋಕ್ಕಾಗಲ್ಲ, ಒಂಥರ 3 ದಿವ್ಸ ಗಂಟೆ ತುಪ್ಪದ ವಾಸನೆ, ತುಪ್ಪದಲ್ಲಿ ಊಟ ಮಾಡಿಬಿಟ್ರೆ.
ಹ್ಮ್ ಹ್ಮ್
ಈಗೇನು ಮೇಡಮ್, ತುಪ್ಪ ತಿಂದರೆ ತುಪ್ಪ ತಿಂದಾಗೆ ಆಗಲ್ಲ.
ಹ್ಮ್
ಹಾಂ, ಈಗಿನ ತುಪ್ಪ ಬಂದಿರೋದು ಏನಂತ.
ಹ್ಮ್.
ಹಾಂ,
ನಿಮ್ ಮನೇಲಿ ಹೇಗ್ ನೋಡ್ಕೋತಾರೆ ತಾತ ನಿಮ್ನ?
ನಮ್ಮನ್ನು ನೋಡ್ಕೋತಾರೆ, ಚೆನ್ನಾಗಿ ನೋಡ್ತಾರೆ.
ಚೆನ್ನಾಗ್ ನೋಡ್ಕೋತಾರೆ.
ಹಾಂ,
ತಾತ, ಹಾಗೆ ಈಗ ಆಗಿನ ಕಾಲದಲ್ಲಿ ಈಗ ಆಸ್ಪತ್ರೆಗೆ ಹೋಗ್ತಾ ಇರ್ಲಿಲ್ಲ.
ಹೌದು
ಏನಾದ್ರು ಹುಷಾರ್ ತಪ್ಪಿದ್ರೆ, ಚಳಿ ಜ್ವರ ಬಂದ್ರೇನೆ ಮನೇಲೇನೆ ಮನೆ ಮದ್ದುಗಳನ್ನ ಮಾಡ್ತಾ ಇದ್ರು ಅಥವಾ ಆಹಾರದ ಮೂಲಕ ಅದನ್ನ ತಿಂದು ಗುಣಪಡಿಸ್ಕೊತಿದ್ರು.
ಹೌದು, ಮಾಡ್ತಾಯಿದ್ರು. ಹೌದು,
ಯಾವ ರೀತಿ ನೀವು ಅವಾಗ ಇದ್ ಮಾಡ್ತಾ ಇದ್ರಿ ತಾತ?
ಏನು ಮಾಡ್ತಿತ್ತಿಲ್ಲ ನಾವು. ಏನಾರು ಆರೋಗ್ಯ ಏನಾರು ಇದು ಬಂದರೆ ಏನಂದರೆ ಹದಗೆಟ್ಟರೆ ಒಂದು ಈ ತುಳಸಿ ಸೊಪ್ಪದಲ್ಲ ಅದ ಅಗದ್ಬಿಟ್ಟು ತುಳಸಿ ಗಿಡ ಅಂತಿದೆ, ತುಳಸಿ ಅದನ್ನು ತಿಂದುಬಿಟ್ರೆ ಈ ಎದವರಿ ಬತ್ತ ನೋಡಿ, ಅದಕ್ಕೂ ಮಹಾ ಒಳ್ಳೆಯದು.
ಹದಗೆಟ್ರೆ? ಹ್ಮ್. ತುಳಸಿ. ಹ್ಮ್ ಹ್ಮ್ ಹ್ಮ್
ಎದವರಿ ಬತ್ತಲ್ಲ, ಅದು ತುಳಸಿ ಸೊಪ್ಪನ್ನು ಕಿತ್ಬಿಟ್ಟು ತಿಂದುಬಿಟ್ರೆ ಎದವರಿ ಕಡಿಮೆ ಆಗೋಯ್ತು.
ಹ್ಮ್.
ಹಾಂ, ಇವಾಗ ಅದೇ ಮೆಡಿಷನ್ ಏನೋ ಹುಷಾರು ತಪ್ಪಿತು ಅಂದ್ರೆ ಆ ಮಾತ್ರ ಅದಿದು ಅದು ತಿಂದ್ಬಿಡೋದು.
ಈಗೆಲ್ಲ ಒಂಚೂರು ಹುಷಾರ್ ತಪ್ಪಿದ್ರೇನೆ ಆಸ್ಪತ್ರೆಗೆ ಓಡೋಯ್ತಾರೆ. ಹ್ಮ್
ಅದೇ ಕಿಡ್ನಿಗೆ ಎಫೆಕ್ಟ್ ಅಂತ ಏನಾರು ಅಲ್ಲಿ ಅಂದ್ಬಿಟ್ಟು ನುಂಗ್ಬಿಡೋದು. ಏನೋ ಎದರಿ ಹೋಗಲಿ, ಈ ಹೊಟ್ಟೆ ನೋವು ಅದು ಇದು ಅಂದರೆ ನಾ ಏನೂ ಉಪಯೋಗಿಸಲ್ಲ, ಕೈ ಔಷಧಿನೇ ತಿಂದಿಂಗ ನಮ್ಮದೇನ.
ಹ್ಮ್ ಹ್ಮ್ ಹ್ಮ್
ಹಾಸ್ಪಿಟ್ಲಿಗೆ ಹೋಗ್ತೀನಿ, ಹೋದ್ರೆ ಹೆಚ್ಚಿಗೆ ಹೋಗಲ್ಲ, ಹೆಚ್ಚಿಗೆ ನಾವು ಹಾಸ್ಪಿಟ್ಲಿಗೆ ಹೋಗಲ್ಲ.
ಹ್ಮ್
ಹಾಂ, ಈ ಪೈಲ್ಸು ಈ ಇದಾದ ನೋಡಿ, ಯಾವ್ದ ಈ BP sugar ಇದೆಲ್ಲ, ಶುಗರ್ ಚೆಕಪ್ ಮಾಡಿಸ್ತಾನೆ, ತಿಂಗ್ಳಿಗೆ ಒಂದ್ಸಲ ಹೋಗ್ತೀನಿ.
ಹ್ಮ್.
ಆದರೆ ಹೆಚ್ಚಿಗೆ ನಾವು ಟ್ಯಾಬ್ಲೆಟು ಅದು ಇದು ಹೆಚ್ಚಿಗೆ ನುಂಗಲ್ಲ.
ಹ್ಮ್ ಹ್ಮ್. ಈಗ ಆಗಿನ ಆಹಾರ ಪದ್ಧತಿ ರುಚಿಯಾಗಿತ್ತು, ಶುಚಿಯಾಗಿತ್ತು ಅಂತ ಹೇಳ್ತಾ ಇದ್ರಿ.
ಶುಚಿಯಾಗಿತ್ತು. ಆ ರುಚಿಯಲ್ಲಿ ಶುಚಿ
ಇದ್ರ ಇವತ್ತಿನ ಆಹಾರದ ಬಗ್ಗೆ ಏನ್ ಹೇಳ್ತೀರಾ ಇವಾಗ?
ಆಗಿನ ಆಹಾರ ರುಚಿ ಶುಚಿಲಿ ಭಾರಿ ಒಳ್ಳೆಯದಾಗಿತ್ತು.
ಹ್ಮ್
ಈಗೇನು ಮೇಡಮ್ ಎಲ್ಲ ಡೂಪ್ಲಿಕೇಟ್ ಕಲ್ಬೆರಕೆ ತಿಂದರು ಅಂತ ಇದಾಗಲ್ಲ,
ಹ್ಮ್. ಸತ್ವಯುತ ಆಗಿಲ್ಲ.
ಸತ್ವ ಕಡಿಮೆ, ಅದನ್ನು ತಿನ್ನಲೂಬಾರ್ದು ಅಂತದ. ಆದರೆ ನಾವು ತಿನ್ನಲ್ಲ. ಈ ಮಕ್ಕಳು ಮರಿಗಳು ಇನ್ನೇನು ಮಾಡ್ದಾರೋ, ಊಟ ತಿಂದ 6 ಗಂಟೆಗೆ ತಿಂದ್ಬಿಡ್ತಾವೆ.
ಹ್ಮ್
ನಾವು ಏನು ಕೊಟ್ಟರು ಬಾರಿಸ್ತಾ ಇರೋದು, ನಮ್ಮದಲ್ಲಿ ಏನಿಲ್ಲ.
ಹ್ಮ್. ನೀವು ಅವಾಗ ಪೌಷ್ಟಿಕವಾದ ಆಹಾರ ತಿಂದಿರೋದ್ರಿಂದ ನೀವು ಇನ್ನೂ ಇಷ್ಟು ಗಟ್ಟಿಮುಟ್ಟಾಗಿ ಚೆನ್ನಾಗಿ ಆರೋಗ್ಯವಾಗಿದ್ದೀರ.
ಆವತ್ತಿಂದ ಹಾಂ ಹಾಂ ಏನು ಮಾಡಿದ್ರೆ ಆ ಥರ ಇತ್ತು. ಈಗೂ ಆಗು ಭಾರಿ ಡಿಪೆಂಡ್ ಇದೆ, ಗಜ ಗಜಂತರ ಹೆಚ್ಚು ಕಡಿಮೆ ಅದ.
ಹ್ಮ್
ಆದ್ರೆ ಈಗಿನವ್ರಿಗೆ ಒಂದಕ್ಕೆತ್ತ ನಮಗೂ ಒಂದಲ್ಲ ಬಿಡಿ, ನಮ್ಮ ಆ ಕಾಲದವ್ರಿಗೆ.
ಹ್ಮ್ ಹ್ಮ್
ಈಗಿನ ಆಹಾರ ಫುಡ್ಗೂ ನಾವು ಆಗಿನ ಜನಗಳಿಗೂ ಹೊಂದೋದಿಲ್ಲ.
ಹ್ಮ್
ಏನು ಮಾಡಿದ್ರೆ ಗತಿಯಲ್ಲಿ ಸಣ್ಣ ತಿನ್ನಲೇಬೇಕು.
ಹ್ಮ್
ಹೊಟ್ಟೆ ಮುದ್ದು ಕೇಳ್ತದೆ, ಏನಾದ್ರು ತಿಂದು ಕಾಲ ಕಳಿಬೇಕು.
ಹ್ಮ್ ಹ್ಮ್
ನಮ್ಮ ಕಾಲ ಬರ ಅಂಟೆ ಏನಾದ್ರು ತಿನ್ನಲೇಬೇಕು. ರುಚಿ ಇಲ್ದಾರ ಊಟ ಸೇರಲ್ಲ.
ಹ್ಮ್
ಅದು ಇದು ತಿಂದ್ಬಿಡು, ತಿಂದು ಕಾಲ ಕಳೀತೇವೆ.
ಹ್ಮ್.
ಏನಂದರೆ ಯಾವ ಕಾಲ ಹಾಕೊಂಡು ನಾವೇನೇನು ಹೆಚ್ಚಿಗೆ ದಿವಸ ಏನ ಒಂದು 5-6 ತಿಂಗಳು, ಒಂದು 7-8 ತಿಂಗಳು ಇರ್ಬೋದು.
ಅದೇ ಹಂಗಂತೀರ, ಚೆನ್ನಾಗಿರಿ.
ಏನಿಲ್ಲ, ಆರೋಗ್ಯವಾಗಿರಿ, ಏನಿಲ್ಲ, ಚೆನ್ನಾಗಿ
ಏನು ಆರೋಗ್ಯ ಇರೋದು ಮೇಡಮ್? ಈಗಿನ ಫುಡ್ ನಮ್ಮ ಹಿಡಿಸ್ತಾ ಇಲ್ಲ.
ಅಂತಾರಲ್ಲ.
ಹಾಂ, ಏನು ಮಾಡಿದಾರೆ ನಾವು ಆಗಿನ ಫುಡ್ ಕೇಳಕ್ಕೆ ಹೋದ್ರೆ ಎಲ್ಲಿ ಸಿಗ್ತದೋ?
ಹ್ಮ್ ಹ್ಮ್.
ಆಗಿನ ತುಪ್ಪ, ಆಗಿನ ಬೆಣ್ಣ ಅದು ಇದು ತಿಂದು ರೂಢಿ ಆಗಿದ್ದವರು. ಈಗ ತಿನ್ನಬೇಕು ಅಂದರೆ ಎಲ್ಲಿ ಸಿಗ್ತದ? ಸಿಕ್ಕಲ್ಲ.
ತಾತ, ಹಾಗೆ ಆಗಿನ ಕಾಲದಲ್ಲಿ ಗುರು ಹಿರಿಯರ್ನ, ವಯಸ್ಸಾದವ್ರನ್ನ ಯಾವ ರೀತಿ ನೋಡ್ಕೊತಿದ್ರು ತಾತ?
ಭಾಳ ಮರ್ಯಾದೆ ನೋಡ್ತಾಯಿದ್ರು ಗುರಿಯರವರು ನಮ್ಮ ಮಕ್ಕಳು ಮೊದಲು.
ಹ್ಮ್
ಈಗೇನಿಲ್ಲ ಬಿಡಿ, ಇಡೀ ತೋಟ ಬಾಯ ಭಾಳ ಬಾಯಿಂದ ಕಾಲ ಕಳೀತಾಯಿದ್ರು.
ಭಾರಿ ಭಯ ಭೀತಿಯಿಂದ ಮಾತಾಡ.
ಇವಾಗ ಕಾಲ ಕಳಿಯಲ್ಲ ಬಿಡಿ.
ಹ್ಮ್
ಅಲ್ಲಿ ಹೋಯ್ತಾ ಇದ್ರು ಬೀಡಿ ಕಾಲ ಮೇಲೆ ಕಾಲು ಹಾಕೊಂಡು ಬೀಡಿ ಹೊಡತಾರ.
ಹ್ಮ್ ಹ್ಮ್
ಅಲ್ಲಿ ಹೋಯ್ತಾ ಇದ್ರು ಕಾಲ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ.
ಹ್ಮ್
ನಾವೇನು ಕೇರ್ ಅವ್ರಿಗೆ?
ಆವಾಗ ಬತ್ತಾವ್ರ ಅಂದ್ರೆ ಎದ್ದು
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 ನಿಂತ್ಕೊತಿದ್ರು,
ನಿಂತ್ಕೊತಿದ್ರು,
ನಿಂತ್ಕೊತಿದ್ರು.
ಎದ್ದು ನಿಂತ್ಕೊತಿದ್ರು.
ಗೌರವಿಸ್ತಿದ್ರು.
ಹಾಂ.
ಎದ್ದು ನಿಂತ್ಕೊಂಡು ಅಲ್ಲಿ ಗೊತ್ತಾಗಬಾರ್ದು ಅವ್ರು.
ಇವಾಗ
ನಾವು ಅಲ್ಲಿ ಗಂಟೆ ಹೋಗಂಟ ಅವ್ರು ಬಿಡಿ ಕತ್ತಿತ್ತಿಲ್ಲ, ಏರೇ ಕಚ್ಚಿಗೆ ಹೊಡತಾರೆ.
ಹ್ಮ್ ಹ್ಮ್. ಹಾಗೇನೆ ತಾತ, ಈಗ ಕೆಲವರು ಇವಾಗ ವಯಸ್ಸಾದವ್ರನ್ನ ಮನೇಲಿ ಇರಿಸ್ಕೊಳ್ಳೋದಿಲ್ಲ, ಅಂದ್ರೆ ಇದಕ್ಕೆ ವೃದ್ಧಾಶ್ರಮಗಳಿಗೆ ಸೇರಿಸ್ತಾರೆ. ಅಂತವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈಗ ತಂದೆ ತಾಯಿ ಅಂದ್ರೆ
ಯಾತಕ್ಕೆ ಬೇಡ ಅವ್ರು ವೃದ್ಧಾಶ್ರಮಕ್ಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕು? ಈ ಮಕ್ಕಳ ಜವಾಬ್ದಾರಿ, ಮಕ್ಕಳ ನಾವು ಜವಾಬ್ದಾರಿಯಿಂದ ನಾವು ನೋಡ್ಕೋಬೇಕಾದ, ನಾವು ಮಾಡ್ಕೋಬೇಕಾದ್ರೆ ನಮ್ಮ ಕೈಲೇ ಇರೋದು.
ಅಲ್ಲ, ಮಕ್ಕಳು ಜವಾಬ್ದಾರಿ ತಂದೆ ತಾಯಿ ನೋಡ್ಕೊಳ್ಳೋದು. ಹ್ಮ್
ಮಕ್ಕಳ ಈಗ ಬೈಯೋದು ಮಟ್ಟೋದು, ಏನಾದ್ರು ತಪ್ಪು ಮಾಡಿದ್ರೆ ಸಿಕ್ಕಾಪಟ್ಟೆ ಬೈಯೋದು, ಬೋಳಿ ಮನೆ ಅವೆಲ್ಲ ಅನ್ನಕ್ಕೆ ಹೋದ್ರೆ ಈಗಿನ ಮಕ್ಕಳು ಕೇಳಲ್ಲ.
ಹ್ಮ್
ನಾವು ಉಪಾಯದಲ್ಲಿ ನಾವು ಹೇಗಿರ್ಬೇಕು ಹಾಗೆ ಇದ್ಬಿಟ್ಟು ಕಾಲ ಕಳ್ಕೊಂಡು ನಮ್ಮ ಕಾಲ ಬರೋಗಂಟು ಆಗ ಹೋಯ್ತಾ ಇರಬೇಕು.
ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಇವು ನನ್ನ ಮಗ ಅಂದ್ಬಿಟ್ಟು ಅವು ಏನು ಬೇಕಾದ್ರು ಹೇಳಿದ್ರೆ ಕೇಳ್ದಾರ ಈಗಿನವರು ಕೇಳಲ್ಲ.
ಹ್ಮ್. ಅದೇ ಮಕ್ಕಳು ತಪ್ಪು ಮಾಡಿದಾಗ ಅದನ್ನ ಗುರ್ತಿಸಿ ಅವ್ರ ಬುದ್ಧಿವಾದ ಹೇಳ್ಬೇಕು ಈ ಥರ.
ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ಸ್ವಲ್ಪ ಹೇಳ್ಬೇಕು, ನಿಧಾನಿಸಿ ನೋಡಪ್ಪ ಹಿಂಗೆಲ್ಲ ಹಿಂಗೆ, ಈ ದಾರಿ ಬಿಡು, ಈ ದಾರಿಲಿ ಹೋಗು ಅಂತ ಹೇಳ್ಕೊಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಬಿಟ್ಟು ಹಂಗೆ ಹಿಂಗೆ ನಾನು ನಾನು ನನ್ನ ಮಗನೇ ಅಲ್ಲ ಅಂತೇವ ಅಂತೇವ ನೀನು ಹಂಗೆ ಹಿಂಗೆ ಅಂತ ಹೇಳೋಕೆ ಹೋದ್ರೆ ಸುಮ್ಮನೆ ಮಾತು ಕೇಳ್ದಾರೆ ಅವರು, ಹೋಗಿ ಅಂತಾರೆ. ರುದ್ರಾಶ್ರಮನ ಹೊರಡೋಕೆ ಸರಿ, ನೀವಿದ್ರೆ ನಾನು ನಿಮಗೂ ಮರ್ಯಾದೆ ಇಲ್ಲ, ನೋಡಿದ್ರೆ ಜನಗಳು ನಮಗೆ ಮರ್ಯಾದೆ ಕೊಡಲ್ಲ, ನೀವು ಹೋಯ್ತಾರಿ ಅಂತಾರೆ.
ಹ್ಮ್.
ಹಂಗೆ ಬರೋದು ಕಾಲ.
ಹ್ಮ್. ಹ್ಮ್.
ನಾವಾಗಿ ನಾವು ಉಪಾಯದಲ್ಲಿ ಅವ್ರು ಇಟ್ಕೊಂಡು ಯಾವ ರೀತಿ ಕಾಲಕ್ಕೆ ತಕ್ಕ ನಾವು ನಡ್ಕೊಂಡು ಹೋದರೆ ಅವರು ನಡ್ಕೊ ಹೋಯ್ತಾರೆ.
ಹ್ಮ್.
ನಾವು ಇಲ್ದಿದ್ರೆ ಏನೋ ತಪ್ಪು ಮಾಡಿಬಿಟ್ಟು ಅಂದ್ಬಿಟ್ಟು ಅವ ಏನು ಬೇಕಾ ಸಿಕ್ಕಾಪಟ್ಟ ಬೈಯೋದು, ಆಡೋದು ಅನ್ನೋದು, ಆ ಥರ ಆಡೋಕೆ ಹೋದರೆ ಈಗ ನಾವು ಕೇಳಲ್ಲ. ಹಾಂ, ಈ ಕಾಲಕ್ಕೂ ಆ ಕಾಲಕ್ಕೂ ಭಾರಿ ಗಜಗಜಂತರ ಎತ್ತರ ಅದ, ದೂರ ಅದ.
ಹ್ಮ್.
ಆದ್ರೆ ನಾವು ಮಕ್ಕಳು, ನನ್ನ ಮಕ್ಕಳು ಅಂದ್ಬಿಟ್ಟು ನನ್ನ ಮಗ ಅಂದ್ಬಿಟ್ಟು ಏನು ಬೇಕಾದ್ರು ಅನ್ನೋದು ಆಡೋದು ಎಲ್ಲ ಹೋಗ್ಬಾರ್ದು.
ಹ್ಮ್.
ನಮಗೂ ಸ್ವಲ್ಪ ಆದಷ್ಟು ಬುದ್ಧಿ ತಾಳ್ಮೆ ಇರಬೇಕು. ವಯಸ್ಸಾಯಿತು ಅಂದ್ಬಿಟ್ಟು ಏನು ಬೇಕಾದ್ರು ಅನ್ನೋದು, ಏನು ಬೇಕಾದ್ರು ಆಡೋದು ಏನೋ ಕೇಳಲ್ಲ.
ಹ್ಮ್.
ಅದಕ್ಕೆ ನಾವು ನಿಧಾನವಾಗಿ ಶಾಂತಿಯಾಗಿ ಇದ್ಕೊಂಡು ಅವ್ರ ಬುದ್ಧಿ ವಿವೇಕ ಹೇಳಿದ್ರೆ ರುದ್ರಾಶ್ರಮಕ್ಕೆ ಹೋಗೋದು ತಪ್ತದೆ, ತಪ್ತದೆ.
ಹ್ಮ್. ತಪ್ಪುತ್ತೆ. ಹ್ಮ್.
ಆ ತಪ್ಪು ಅದನ್ನು ನಾವು ಇದು ಮಾಡ್ಕೊಂಡು ಹೋಗೋಕೆ ಸಲುವಾಗ ಹಂಗೆ ಹಿಂಗೆ ಅನ್ಕಂದ್ರೆ ಹೋಗ್ಯಪ್ಪ ನೀವು ಇಲ್ಲಾರು ಸರಿ,
ಹ್ಮ್. ಅದೇ ಇರೋ ತನಕ ಪ್ರೀತಿ ವಿಶ್ವಾಸದಿಂದ ಇದ್ದು.
ಈಗಿರೋದು ನೀವು ಇಲ್ಲಿರೋದು ನಮಗೂ ಮರ್ಯಾದಿಲ್ಲ, ನಿಮಗೂ ಮರ್ಯಾದೆಯಿಲ್ಲ, ಹೋಗಿ ಅಂತಾರೆ.
ಹ್ಮ್.
ಹಾಗೆ ಅಷ್ಟೇ ಬರೋದು.
ಹ್ಮ್.
ಅದರ ದೇಶದಿಂದ ನಾವು ತಾಳ್ಮೆ ಬೇಕು. ತಾಳ್ಮೆ ಇಲ್ಲದೆ ತಾಳಿದವನು ಬಾಳಿಯಾನು ಅಂತ.
ಹೌದು.
ಇಷ್ಟು ಇರ್ಬೇಕಾದ್ರೆ ತಾಳ್ಮೆ ಇರಬೇಕು.
ಹ್ಮ್.
ತಾಳ್ಮೆ ಇಲ್ಲದೆ ಸುಮ್ಮನೆ ಸಿಕ್ಕಾಪಟ್ಟ ನನ್ನ ಮಗ ಅಂದ್ಬಿಟ್ಟು ಏನು ಬೇಕಾದ್ರು ಅನ್ನೋದು, ಏನು ಬೇಕಾದ್ರು ಹೋಗ್ಬಾರ್ದು.
ಅದೇನೇ ತಾತ, ಈಗ ಇರೋ ತನಕ ಪ್ರೀತಿ ವಿಶ್ವಾಸದಿಂದ ಇದ್ದು ನಾಲ್ಕಾರು ಜನದ ಜೊತೆಲಿ ಬೆರೆತು ಬಾಳ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಮತ್ತು ಅವರು ಅವ್ರ ಎತ್ತಿ ಆಸ್ತಿ ಕೊಟ್ಬಿಟ್ಟು ಅವನ ಮದುವೆ ಮಾಡಿಬಿಟ್ಟು ಮಕ್ಕಳಾಗ್ಬಿಟ್ಟು ಅಂದ್ಬಿಟ್ಟು ಏನು ಬೇಕಾರ್ವ ನಾವು ತಂದದಲ್ಲೋ ನಾವು ಮಾಡಿದಲ್ವ, ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅಂದ್ಕೊಂಡು ಹೋದ್ರೆ ಅದು ಸರಿ ಬರಲ್ಲ.
ಹ್ಮ್.
ಆದ ತಾಳ್ಮೆಯಿಂದ ನಡ್ಕೊ ಹೋದರೆ ನಾವು ರುದ್ರಾಶ್ರಮಕ್ಕೆ ಹೋಗೋದು ತಪ್ತದೆ.
ಹ್ಮ್. ಹ್ಮ್.
ಇಲ್ಲರೂ ಹೋಗ್ಯಪ್ಪ ಅಂತ ಕಳಿಸ್ತಾರೆ.
ಹ್ಮ್.
ಹಾಂ,
ಹಿರಿಯರಾಗಿ ನೀವು ಈಗ ನಿಮ್ ಮಕ್ಕಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವು ಒಳ್ಳೆ ಥರದಲ್ಲಿ ನಡ್ಕೊಂಡು ಹೋಗಿ, ಕೆಟ್ಟ ಥರದಲ್ಲಿ ಹೋಗಬೇಡಿ. ನಾಲ್ಕು ಜನ ಕಟ್ಕೊಂಡು ಬಾಳಿ, ನಾಲ್ಕು ಜನ ಬಿಟ್ಟು ಮಾತ್ರ ಬಾಳಬೇಡಿ. ನಾಲ್ಕು ಜನ ಬೇಕು, ಸತ್ತಾಗೂ ನಾಲ್ಕು ಜನ ಬೇಕು, ಇರುವಾಗೂ ನಾಲ್ಕು ಜನ ಬೇಕು.
ಹ್ಮ್.
ಅದನ್ನು ಅನುಸರಿಸ್ಕೊಂಡು ಹೋಗ್ಯಪ್ಪ. ಈ ಕೆಟ್ಟ ಬುದ್ಧಿ, ದುರ್ನಡತೆ, ಕುಡ್ತಾ ಜೂಜು ಅದು ಇದು ಮಾಡ್ಕೊಂಡು ನೀವು ಕಾಲ ಮೇಲೆ ಕಾಲಕ್ಕೆ ಅಂತ ಹಿರಿಯವರು ಹೋದ್ರು ಅವರು ಮರ್ಯಾದೆ ಕೊಡದೆ ನೀವು ಬಾಳಿದ್ರೆ ಏನು ಸುಖ ಇಲ್ಲ. ನಮ್ಮ ತಂದೆ ತಾಯಿಗಳಿಗೂ ಒಂದು ಮರ್ಯಾದೆ ಕಡಿಮೆ, ನಿಮಗೂ ಒಂದು ಮರ್ಯಾದೆ ಕಡಿಮೆ.
ಹ್ಮ್.
ನೋಡ ಸುಳಮನೆ ಎಷ್ಟು ಅಹಂಕಾರದಿಂದ ಮೆರತಾವನ ಏನೋ ಅಷ್ಟದ ಬೆಳೆದ್ಬಿಟ್ಟು ಬೆಳೆದ್ಬಿಟ್ಟು ಸಂಪಾದನೆ ಮಾಡ್ಬಿಟ್ಟು ಅಂದ್ಬಿಟ್ಟು ಅಹಂಭಾವ ಪಡ್ತಾವನ.
ಹ್ಮ್.
ನೋಡೋವಂಥ ಜನಗಳು ಸ್ವಲ್ಪ ಜನಗಳ ಕಣ್ಣು ಬಿದ್ದರೆ ಆ ಥರ ಕೇಳಿ ಡೌನ್ ಆಯ್ತಿದ್ದಾರೆ. ದುರ್ನಡತೆ, ದುರ್ಚಟ, ದುರ್ನಡತೆ ಮಾತ್ರ ಬೇಡ, ಅಹಂಕಾರ ಅಹಂಭಾವ ಮಾತ್ರ ಬೇಡಿ.
ಹ್ಮ್.
ಚೆನ್ನಾಗಿ ನಡ್ಕೊಂಡೋಗಿ, ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಒಳ್ಳೇದರಲ್ಲಿ ನಡೀರಿ, ಕೆಟ್ಟ ಸ್ವಭಾವ ಬೇಡ, ಕೆಟ್ಟ ಸ್ವಭಾವದಲ್ಲಿ ಮಾತ್ರ ಹೋಗಬೇಡಿ. ಜನಗಳು ನಾಲ್ಕು ಜನ ಕಟ್ಕೊಂಡು ನಾಲ್ಕು ಜನ ಒಂದು ಇಟ್ಕೊಂಡು ಬಾಳಾಟ ಬಾಳ್ಕೊಂಡು ಹೋಗ್ಯಪ್ಪ ಅಂತ ಹೇಳ್ತೀವಿ ಅಷ್ಟೇ.
ಹ್ಮ್.
ಇನ್ನೇನು ಮೇಡಮ್, ಕೆಟ್ಟ ನಡವಳಿಕೆ, ಕೆಟ್ಟ ದುರ್ನಡತೆ ಹೊಡ್ಕೊಂಡು ಎಷ್ಟು ಕಾಲ ಬದುಕಬೇಕು? ಹಾಂ, ಅಂಥವ್ರು ದುರ್ನಡತೆ, ದುರ್ ಚಟ, ದುರ್ದ ನಡತೆ ಇರೋರು ಹೆಚ್ಚಿಗೆ ಕಾಲ ಬಾಳೋಕ್ಕಾಗಲ್ಲ.
ಹ್ಮ್.
ದೇವ್ರ ಜಲದಲ್ಲಿ ಕರ್ಕೊಬಿಡ್ತಾನೆ. ಇದು ಖಂಡಿತ ಸತ್ಸಿದ್ಧ ಅಂತೆಲ್ಲ ಹೇಳ್ಕೊಡ್ತೀವಿ ನಮ್ಮ ಮಕ್ಕಳೇ.
ಹ್ಮ್.
ನಮ್ಮ ಬುದ್ಧಿ ವಿವೇಕ ಹೇಳ್ದೆ ಸುಮ್ಮನೆ ಹುಟ್ಟಿಸ್ಬಿಟ್ಟು ಬೆಳೆದ್ಬಿಟ್ಟು ಆಸ್ತಿ ಕೊಟ್ಬಿಟ್ಟು ಯಾವ ಮಕ್ಕಳಾಗೋದು ಹಂಗೆ ಹಿಂಗೆ ಅಂದ್ಕೊಂಡು ಹೋದ್ರೆ ಅವೆಲ್ಲ ಏನು ಸುಖ ಇಲ್ಲ.
ಹ್ಮ್.
ಒಳ್ಳೆ ನಡತೆ, ಒಳ್ಳೆ ದುರ್ಮಾರ್ಗ ಯಾವುದೋ ನಿಮಗೆ ಬ್ಯಾಡಿ, ನಡ್ಕೊಂಡು ಹೋಗ್ಯಪ್ಪ, ಚೆನ್ನಾಗಿರಿ.
ಹ್ಮ್.
ಹಾಂ, ನಾಲ್ಕು ಜನಕ್ಕೆ ಬೇಕಾಗಿ ಬಾಳಿ, ನಾಲ್ಕು ಜನ ಬೇಡ ಅನ್ಬಾರ್ದು. ಈ ಮನುಷ್ಯ ಸರಿ ಇಲ್ಲ ಕಣ ಬೇಡ ಅನ್ಬಾರ್ದು. ಆ ಮನುಷ್ಯ ಬೇಕು ಕಣ ನಮಗೆ, ಒಳ್ಳೆ ನರ್ತಲ್ಲಿ, ಒಳ್ಳೆ ದಾರಿ, ಒಳ್ಳೆ ಮಾರ್ಗದಲ್ಲಿ ಹೋಯ್ತಾವನ. ನಾಲ್ಕು ಜನ ಕೊಟ್ಕೊಂಡು ಬಾಳೆ, ನಾಲ್ಕು ಜನ ಬೀಚ್ಕೊಂಡು ಬಾಳ್ಬೇಡಿ
ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂತ ಇಷ್ಟಪಡ್ತೀನಿ. ಆದರೆ ದೇವರು ಒಳ್ಳೇದು ಮಾಡ್ಕೊಂಡು ಹೋಗಲಿ ಅಷ್ಟೇ ನನ್ನ ಕೊನೆ ಮಾತು. ಒಳ್ಳೆ ಥರದಲ್ಲಿ ನಡ್ಕೊಂಡು ಹೋಗಿ ಅಂತ.
ಬಹಳ ಸಂತೋಷ ತಾತ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನುಭವನ ಹಂಚ್ಕೊಂಡಿದ್ದೀರಾ, ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ Bankavadi ಗ್ರಾಮದ Puttaswamappa ಜೊತೆಗಿನ ಅನುಭವ ಹಂಚಿಕೆ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.